ಮೀಸಾಲ, ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ, ಇತ್ತ ಬಾರವ್ವ ನನ್ನ ಮಗಳ, ಇತ್ತ ಬಾರವ್ವ ನನ್ನ ಮಗಳ, ಹೆಚ್ಚು ಹೇಳಾಕ ಏನಿಲ್ಲ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ. ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು, ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು, ಕುಡಿ ಬಿಟ್ಟು ಹೊರಗೆ ಬಂದು ಹೂವನ್ನು ಕೊಡದೇನ, ಇಡೀ ಮನದಾಗ ನನ್ನವ್ವ ನಗು ನಗುತ್ತಾ ನೀ ಹೋಗ್ಯವ್ವ, ಇಡೀ ಮನದಾಗ ನನ್ನವ್ವ ನಗು ನಗುತ್ತಾ ಹೋಗವ್ವ, ನಾ ಏಟು ದಿನ ಸಾಕ್ಯವ್ವ ಕಡಿ ತನಕ ನಿಂಗಂಡವ್ವ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ. ಹೆಣ್ಣು ಸಣ್ಣಾಕೆ ಇರುವಾಗ ತಂದೆ ತಾಯ ಮಡಿಲಾಗ, ಹೆಣ್ಣು ಸಣ್ಣಾಕೆ ಇರುವಾಗ ತಂದೆ ತಾಯ ಮಡಿಲಾಗ, ನಿನ್ನ ಯೌವನೆಂಬು ಕಾಲ ನಿನ್ನ ಗಂಡನ ಪಾಲಾಗ, ಮುಂದ ಮುಪ್ಪಿನ ಬಾಳಿಗೆ ನಿಂತ ಮಕ್ಕಳ ನೆಳ್ಳಿಗೆ, ಈ ಪರತಂತ್ರ ಜನುಮವ ಶಿವ ಕೊಟ್ಟಾನ ಎಣ್ಣಿಗೆ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ. ನಿನ್ನ ಗಂಡಾಗ ಇರ್ತಾರ ಚಂದ ಸಿರಿವಂತ ಗೆಳೆಯಾರ, ನಿನ್ನ ಗಂಡಾಗ ಇರ್ತಾರ ಚಂದ ಸಿರಿವಂತ ಸ್ನೇಹಿತಾರ, ನಿನ್ನ ಚೆಲುವ ರೂಪ ನೋಡಿ ಮೋಹಿಸಿ ಬಿಟ್ಟಾರ, ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ, ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ, ಇತ್ತ ಬಾರವ್ವ ನನ್ನ ಮಗಳ, ಇತ್ತ.
ಬರವ್ವ ನನ್ನ ಮಗಳ, ಹೆಚ್ಚು ಹೇಳಾಕ ಏನಿಲ್ಲ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ? ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ? ಹೋಗಿ ಬಾ ಮಗಳೇ, ಹೋಗಿ ಬಾ ಮಗಳೇ. Thank you.
ಮಗಳನ್ನು ಕಳಿಸುವಾಗ ಹಾಡು ಹೇಳಿದ್ರು, ಅದೇ ರೀತಿ ಮಗನನ್ನು ಕಳಿಸುವಾಗ ಹಾಡು.